ನಮಸ್ಕಾರ ವೀಕ್ಷಕರೇ, ಇದೊಂದು 15 ಸೆನ್ಸ್ ಲ್ಯಾಂಡ್. ನಮ್ಮ ಪೊಳಲಿ ದ್ವಾರದಿಂದ ಆ ಕಾನ್ವೆಂಟ್ ಶಾಲೆ ಎಲ್ಲ ಉಂಟು. ಆ ಶಾಲೆ ಎದುರುಗಡೆ ಒಂದು 20 ಫೀಟ್ ರೋಡನ್ನು ಒಳಗಿಂದ ಇಟ್ಟು ಎರಡು ಸೈಡ್, ಬೋತ್ ಸೈಡ್ ರೋಡ್ ಉಂಟು. 15 ಸೆನ್ಸ್ ಲ್ಯಾಂಡ್ ಉಂಟು. ಒಳ್ಳೆ ಲೊಕೇಶನ್ ಲ್ಯಾಂಡ್. ನೋಡಿ, ಈಗ ನಮ್ಮ ಕ್ಯಾಮರಾಮನ್ ತೋರಿಸ್ತಾರೆ. ಈ ಸೈಟ್ ನಿಮಗೆ ಇಲ್ಲಿಂದ ನಮ್ಮ ಸೈಟಿಂದ ನೋಡಿದರೆ ಪೊಳಲಿ ನಮ್ಮ ಪಟ್ಲ ತನಕ ಕಾಣ್ತದೆ, ದ್ವಾರದ ಅಲ್ಲಿ ತನಕ ಕಾಣ್ತದೆ. ಮತ್ತು ಸೈಟ್ ಒಂದು ಲೆವೆಲ್ ಸೈಟ್ ಇದು. ಇದಕ್ಕೆ ಸುತ್ತ ಕಂಪೌಂಡೆಲ್ಲ ಹಾಕಿದ್ದೇವೆ. ಟೂ ಸೈಡ್ ರೋಡ್ ಉಂಟು, ಜಾಗ ಸಹ ಲೆವೆಲ್ ಉಂಟು. ಈ ಸೈಟನ್ನು ನಾವು ಇದನ್ನು 4 ಲಕ್ಷ ಕೋಟ್ ಮಾಡ್ತಾ ಇದ್ದೇವೆ. 4 ಲಕ್ಷಕ್ಕೆ ಇದನ್ನು ಕೋಟ್ ಮಾಡ್ತಾ ಇದ್ದೇವೆ. ಜಾಗದ್ದು ನಿಮಗೆ ಇದರ ಬೌಂಡ್ರೀಸ್ ಎಲ್ಲ ತೋರಿಸ್ತೇವೆ. ಇದು ಸಿಟಿಯ ನಡುವಿನಲ್ಲಿ ಉಂಟು. ಪೊಳಲಿ ದ್ವಾರದಿಂದ ಎಕ್ಸಾಕ್ಟ್ ಒಂದು 10 ಮಿನಿಟು ವಾಕಿಂಗ್. ನೋಡಿ, ಕಂಪೌಂಡ್ ಎಲ್ಲ ಉಂಟು. ಬೋಸ್ ಎಲ್ಲ ಸೈಡ್ ಕಂಪೌಂಡ್ ಉಂಟು. 4 ಸೈಡ್ ಸಹ ಕಂಪೌಂಡ್ ಹಾಕಿದ್ದೇವೆ ಇದಕ್ಕೆ. ಮಳೆ ಬರ್ತಾ ಉಂಟು ನೋಡಿ, ವಿಡಿಯೋ ರೆಕಾರ್ಡಿಂಗ್ ನೋಡಿ. ನೋಡಿ, ಎರಡು ಸೈಡ್ ರೋಡ್ ಉಂಟು. ಅದು ಹೀಗಾಗಿ ಸ್ಕ್ವೇರ್ ಹೀಗಾಗಿ ಬರ್ತದೆ. ಟೋಟಲ್ ಲ್ಯಾಂಡ್ 15 ಸೆನ್ಸ್ ಇದು. ಸ್ವಲ್ಪ ಲ್ಯಾಂಡ್ ಆಕ್ಸೆಸ್ ಲ್ಯಾಂಡ್ ಉಂಟು ಇದರಲ್ಲಿ.
ಮನೆ ಕಟ್ಟುವವರಿಗೆ ಒಳ್ಳೆಯದು ಅಲ್ಲ?
ಹೌದು, ಮನೆ ಕಟ್ಟುವ ಎರಡು ಮನೆ ಕಟ್ಬೋದು ಚಂದ ಮಾಡಿ. ಇಲ್ಲದಿದ್ದರೆ ನಡುವಿನಲ್ಲಿ ಮನೆ ಕಟ್ಟಿ ಫುಲ್ ತೋಟ ಎಲ್ಲ ಮಾಡ್ಬೋದು. ಮತ್ತು ರೆಸಿಡೆನ್ಸ್ ಝೋನ್ ಇಲ್ಲಿ ಹತ್ತಿರ ಎಲ್ಲ ಮನೆ ಉಂಟು.
ಸರ್, ರೇಟ್ ಎಷ್ಟು ಅಂತ ಹೇಳಿದರೆ sir?
Rate 4 lakhs per cents.
4 lakhs per cents. Per cents 4 lakh. Sir, ಇದು ನಿಮ್ಮಲ್ಲೇ ಇರೋದು ತುಂಬ ಸಮಯ ಆಯಿತು ಸರ್ ಈ ಲ್ಯಾಂಡ್?
ಇದು ನಮ್ಮವ್ರದ್ದೇ ಇದು ಲ್ಯಾಂಡ್, ನಮ್ಮವ್ರದ್ದೇ ಲ್ಯಾಂಡ್.
ಹಾಂ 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 ಓಕೆ,
ಆದ ಕಾರಣ ಇದನ್ನು ಪರ್ಚೇಸ್ ಮಾಡುವವರು ಇಂಟ್ರೆಸ್ಟ್ ಇದ್ದರೆ ನಮಗೆ ಕಾಲ್ ಮಾಡಿ ಮಾತಾಡ್ಬೋದು.
ಪರ್ಚೇಸ್ ಮಾಡುವ.
ನಮ್ಮ ಕೃಷ್ಣ ನಾಯಕರವರು ಇದ್ದಾರೆ, ಅವ್ರ ಹತ್ರ ಸಹ ಮಾತಾಡ್ಬೋದು, ಪ್ರಾಬ್ಲಮ್ ಇಲ್ಲ.
ಓಕೆ, ನಮಸ್ಕಾರ, thanks.
ನಮಸ್ತೆ ನಮಸ್ತೆ.